Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಮಾಘನ ಶಿಶುಪಾಲ ವಧ. ಪ್ರಸ್ತುತಿ ಜ್ಯೋತಿ ಎ ಉಡುಪ.
ಸಂಸ್ಕೃತ ಸಾರಸ್ವತ ಲೋಕದಲ್ಲಿ 7 ಅಥವಾ 8ನೇ ಶತಮಾನದಲ್ಲಿ ಮಾಘನಿಂದ ರಚಿಸಲ್ಪಟ್ಟ ಮಹಾಕಾವ್ಯವೇ ಶಿಶುಪಾಲವಧ. 20 ಸರ್ಗಗಳಿಂದ ಕೂಡಿದ ಈ ಮಹಾಕಾವ್ಯ ಪಂಚಮಹಾಕಾವ್ಯಗಳಲ್ಲಿ ಒಂದೆನಿಸಿದೆ. ಆಗ ಗುಜರಾತಿನ ರಾಜಧಾನಿಯಾಗಿದ್ದ ಶ್ರೀಮಲಾದಲ್ಲಿ ರಾಜ ವರ್ಮಲತಾ ಅವರ ಆಸ್ಥಾನದಲ್ಲಿ ಕವಿಯಾಗಿದ್ದ ಮಾಘನು ಮಹಾಭಾರತದ ಪ್ರಸಂಗದಿಂದ ಸ್ಫೂರ್ತಿ ಪಡೆದಿದ್ದಾನೆ ಎಂದು ಭಾವಿಸಲಾಗಿದೆ. ಶ್ರೀಕೃಷ್ಣನು ತನ್ನ ಚಕ್ರಾಯುಧದಿಂದ ಶಿಶುಪಾಲನ ಶಿರಚ್ಛೇದ ಮಾಡುವುದೇ ಶಿಶುಪಾಲ ವಧದ ಕಥಾವಸ್ತು. ಲೋಕದಲ್ಲಿ ನಟನು ಬೇರೆ ಬೇರೆ ವೇಷಗಳಿಂದ ರಂಗಭೂಮಿಗೆ ಬರುವಂತೆ ರಾಕ್ಷಸನು ಈಗ ಶಿಶುಪಾಲ ಎಂಬ ಹೆಸರಿನಲ್ಲಿ ಜನ್ಮ ತಾಳಿದ್ದಾನೆ. ಪೂರ್ವದಲ್ಲಿ ಹೇಗೆ ರಾಕ್ಷಸ ಸಂಹಾರ ಮಾಡಿ ಲೋಕಕ್ಕೆ ಉಪಕಾರವನ್ನು ಮಾಡಿದ್ದೆಯೋ ಹಾಗೆ ಈಗ ಶಿಶುಪಾಲನ ವಧೆಯನ್ನು ಮಾಡಿ ಲೋಕಕ್ಕೆ ಉಪಕಾರವಾಗುವಂತೆ ಮಾಡು ಎಂಬ ದೇವೇಂದ್ರನ ಸಂದೇಶವನ್ನು ನಾರದ ಮುನಿಯು ಶ್ರೀಕೃಷ್ಣನಿಗೆ ತಿಳಿಸಿದನು. ಶ್ರೀಕೃಷ್ಣನು ನಾರದನಿಗೆ ಹಾಗೇ ಆಗಲೆಂದು ಅಭಯ ನೀಡಿ ಕಳಿಸುವ ಸಮಯದಲ್ಲಿಯೇ ಇಂದ್ರಪ್ರಸ್ಥ ನಗರದಿಂದ ಯುಧಿಷ್ಠಿರನು ಬೇರೊಂದೇ ಸಂದೇಶವನ್ನು ಶ್ರೀಕೃಷ್ಣನಿಗೆ ಕಳಿಸಿದನು. ಯುಧಿಷ್ಠಿರನು ರಾಜಸೂಯ ಯಾಗವನ್ನು ಮಾಡಲು ಸಂಕಲ್ಪಿಸಿದ್ದನು. ಯಾಗವು ನಿರ್ವಿಘ್ನತೆಯಿಂದ ನಡೆಯಲು ಅವನು ಶ್ರೀಕೃಷ್ಣನನ್ನು ಆಹ್ವಾನಿಸಿದ್ದನು. ಶ್ರೀಕೃಷ್ಣನು ದ್ವೈಧೀಭಾವದಲ್ಲಿ ಸಿಲುಕಿದನು. ಒಂದು ಕಡೆ ದೇವಕಾರ್ಯ, ಇನ್ನೊಂದು ಕಡೆ ಬಂಧುಕಾರ್ಯ. ಏನು ಮಾಡಲೆಂದು ತಿಳಿಯದೆ ಮಂತ್ರಾಲೋಚನೆಯನ್ನು ಮಾಡಲು ನಿಶ್ಚಯಿಸಿ ಜ್ಞಾನವೃದ್ಧನಾದ ಉದ್ಧವನಿಗೂ ಅಗ್ರಜನಾದ ಬಲರಾಮನಿಗೂ ಕರೆ ಕಳಿಸಿದನು. ಶ್ರೀಕೃಷ್ಣನ ಮಾತುಗಳನ್ನು ಕೇಳಿ ಬಲರಾಮನು ಶಿಶುಪಾಲನ ವಧೆಯೇ ಸೂಕ್ತವೆಂದು ತನ್ನ ಅಭಿಪ್ರಾಯವನ್ನು ತಿಳಿಸಿದನು. ಶಿಶುಪಾಲನನ್ನು ಗೆಲ್ಲುವುದು ಸುಲಭವಲ್ಲ, ಯಾಗದಲ್ಲಿಯೇ ಯುದ್ಧಾವಕಾಶವು ಲಭಿಸುತ್ತದೆ. ಆಗಲೇ ಶಿಶುಪಾಲನ ವಧೆಯೂ ಸಾಧ್ಯ. ಶಿಶುಪಾಲನ 100 ಅಪರಾಧಗಳನ್ನು ಕ್ಷಮಿಸುತ್ತೇನೆ ಎಂದು ನೀನು ಮಾತು ಕೊಟ್ಟಿರುವೆಯಷ್ಟೇ. ಅದಕ್ಕೂ ಮೊದಲೇ ಅವನನ್ನು ಕೊಂದರೆ ಪ್ರತಿಜ್ಞಾಭಂಗವಾಗುವುದಿಲ್ಲವೇ? ಆದ್ದರಿಂದ ಯಾಗಯಾತ್ರೆಯೇ ಉಚಿತವೆಂದು ಉದ್ಧವನು ಯುಕ್ತಿವಚನಗಳನ್ನು ನುಡಿದನು. ಉದ್ಧವನ ಮಾತುಗಳಿಂದ ಸಂತುಷ್ಟನಾದ ಶ್ರೀಕೃಷ್ಣನು ಇಂದ್ರಪ್ರಸ್ಥದ ಕಡೆಗೆ ಪ್ರಯಾಣ ಬೆಳೆಸಿದನು. ಯಾಗವು ಆರಂಭವಾಗಿ ವೈಭವದಿಂದ ಯಾಗವಿಧಿಗಳು ಸಮಾಪ್ತಗೊಂಡವು. ಯಾಗದ ಕೊನೆಗೆ ಮಾಡುವ ಸದಸ್ಯ ಪೂಜಾ ಎಂಬ ವಿಧಿಗೆ ಯಾರು ಅರ್ಹರು ಎಂದು ಭೀಷ್ಮನನ್ನು ಕೇಳಲಾಗಿ ಭೀಷ್ಮರು ಶ್ರೀಕೃಷ್ಣನಿಗಿಂತ ಸರ್ವೋತ್ತಮನಾದವನು ಇನ್ಯಾರಿದ್ದಾರೆ ಎಂದು ಹೇಳಿ ಅವನೇ ಪೂಜೆಗೆ ಅರ್ಹ ಎಂದು ತಿಳಿಸಿದನು. ಸಭೆಯಲ್ಲಿ ನಡೆದ ಶ್ರೀಕೃಷ್ಣನ ಪೂಜೆಯನ್ನು ಚೇದಿರಾಜನಾದ ಶಿಶುಪಾಲನಿಗೆ ಸಹಿಸಲಾಗಲಿಲ್ಲ.
ಧರ್ಮರಾಜನನ್ನು ಭೀಷ್ಮನನ್ನು ನಿಂದಿಸಲಾರಂಭಿಸಿದನು. ಅಯೋಗ್ಯನಿಗೆ ಇದು ಮಾಡಿದ ಪೂಜೆ ಇತ್ಯಾದಿಯಾಗಿ ನಿಂದಿಸಿದನು. ವಾದ ವಿವಾದಗಳು ಆದ ನಂತರ ಭೀಷ್ಮನು ಕೃಷ್ಣನನ್ನು ಸ್ತುತಿಸತೊಡಗಿದನು. ಸ್ತವನದಿಂದ ಇನ್ನಷ್ಟು ಕೋಪಗೊಂಡ ಶಿಶುಪಾಲನು ಸಭೆಯಿಂದ ಹೊರನಡೆದನು. ಬಳಿಕ ಶಿಶುಪಾಲನು ಶ್ರೀಕೃಷ್ಣನೊಡನೆ ಯುದ್ಧ ಮಾಡಲು ನಿಶ್ಚಯಿಸಿದನು. ಆದರೂ ಸಂಧಿಯ ಪ್ರಯತ್ನವಾಗಿ ದೂತನನ್ನು ಯುಧಿಷ್ಠಿರನ ಸಭೆಗೆ ಕಳಿಸಿದನು. ಸಭೆಗೆ ಬಂದ ದೂತನು ಶಿಶುಪಾಲನು ಶೂರನು, ಯುದ್ಧದ ಸಿದ್ಧತೆಯನ್ನು ಮಾಡುವನು, ಶ್ರೀಕೃಷ್ಣನು ಅವನಿಗೆ ಶರಣಾಗಲಿ ಎಂದು ತಿಳಿಸಿದನು. ಅವನ ಮಾತಿನಿಂದ ಕುಪಿತರಾದ ರಾಜರೆಲ್ಲರನ್ನು ನೋಡಿ ದೂತನು ಹಿಂದಿರುಗಿದನು. ಎರಡೂ ಪಕ್ಷದವರು ಯುದ್ಧಕ್ಕಾಗಿ ಸಿದ್ಧರಾದರು. ಕೊನೆಯಲ್ಲಿ ಶಿಶುಪಾಲನಿಗೂ ಶ್ರೀಕೃಷ್ಣನಿಗೂ ದ್ವಂದ್ವ ಯುದ್ಧವಾಯಿತು. ಆಗ ಶ್ರೀಕೃಷ್ಣನು ಚಕ್ರಾಯುಧದಿಂದ ಶಿಶುಪಾಲನನ್ನು ಹೊಡೆದನು. ಆ ಹೊಡೆತದಿಂದ ಶಿಶುಪಾಲನು ಮೃತನಾದನು. ಸಜ್ಜನರಿಗೆಲ್ಲ ಸುಖಪ್ರಾಪ್ತಿಯಾಯಿತು.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಮಾಘನ ಶಿಶುಪಾಲ ವಧ. ಪ್ರಸ್ತುತಿ ಜ್ಯೋತಿ ಎ ಉಡುಪ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.